ಎಲ್ಲರೂ ಚಪ್ಪಾಳೆ ಮುಖಾಂತರ ಅವರನ್ನ ಸತ್ಕರಿಸಬೇಕಾಗಿ ವಿನಂತಿ. ಅದೇ ರೀತಿ ಮುಂದಿನ ಮುಖ್ಯ ಅತಿಥಿಗಳಾದಂತಹ ಶ್ರೀ ಸುರೇಶ್ ರಾಮಚಂದ್ರ ಕಿತ್ತೂರು ಇವರಿಗೆ ಬಸವರಾಜ್ ಪಾಂಡು ಪಾತ್ರಿಯವರು ಬಂದು ಮಾಲಾರ್ಪಣೆ ಮಾಡಬೇಕಾಗಿ ವಿನಂತಿ. ಅದೇ ರೀತಿ ಶ್ರೀ ಕಿಶೋರ್ ಮಧುಕರ್ ಬಡಗಾಮಿ ಅವರಿಗೆ ಗುರು ಚಂದ್ರಪ್ಪ ಹೊಂಡಿಯವರು ಮಾಲಾರ್ಪಣೆ ಮಾಡಬೇಕಾಗಿ ವಿನಂತಿ. ಶ್ರೀ ಗುರು ಚಂದ್ರಪ್ಪ ಹೊಂಡಿ. ಗುರು ಚಂದ್ರಪ್ಪ ಹೊಂಡಿ. ಶ್ರೀ ಕಿಶೋರ್ ಮಧುಕರ್ ಬಡಗಾಮಿ ಅವರಿಗೆ ನಮ್ಮ ಸಮಾಜದ ವತಿಯಿಂದ ಶ್ರೀ ಗುರು ಚಂದ್ರಪ್ಪ ಹೊಂಡಿಯವರು ಶ್ರೀ ಬಡಗಾಮಿ ಅವರಿಗೆ ಸತ್ಕರಿಸಬೇಕಾಗಿ ವಿನಂತಿ. ಅದೇ ರೀತಿ ಶ್ರೀ ವೆಂಕಟೇಶ್ ನರಸಪ್ಪ ಹೊನ್ನಳ್ಳಿ ಇವರಿಗೆ ಶ್ರೀ ವಿನಾಯಕ್ ರಾಯಪ್ಪ ಡೋಳಿ ಇವರು ಸಮಾಜದ ಪರವಾಗಿ ಸತ್ಕರಿಸಬೇಕಾಗಿ ವಿನಂತಿ. ಶ್ರೀ ವೆಂಕಟೇಶ್ ನರಸಪ್ಪ ಹೊನ್ನಳ್ಳಿ ಇವರಿಗೆ ಶ್ರೀ ವಿನಾಯಕ್ ರಾಯಪ್ಪ ಡೋಳಿ ಇವರು ಸತ್ಕರಿಸಬೇಕಾಗಿ ವಿನಂತಿ. ಅದೇ ರೀತಿ ಶ್ರೀ ಆನಂದ್ ಕುಮಾರ್ ದತ್ತಾತ್ರೇಯ ಲಟ್ಟೆ ಇವರಿಗೆ ಶ್ರೀ ಸುಭಾಷ್ ಭೀಮಪ್ಪ ಬುಚಡಿ, ನಮ್ಮ ನಿರ್ದೇಶಕರಾದಂಥ ಸುಭಾಷ್ ಭೀಮಪ್ಪ ಬುಚಡಿ ಅವರು ವೇದಿಕೆ ಆಗಮಿಸಬೇಕು. ಶ್ರೀ ಆನಂದ್ ದತ್ತಾತ್ರೇಯ ಲಟ್ಟೆಯವರಿಗೆ ಮಾಲಾರ್ಪಣೆ ಮಾಡಬೇಕಾಗಿ ವಿನಂತಿ. ಅದೇ ರೀತಿ ಶ್ರೀ ಬಸವರಾಜ್ ಗೋಪಾಲ್ ಜಡಪಣ್ಣ ಇವರಿಗೆ ಶ್ರೀ ಆನಂದ್ ಗಣಪತಿ ಉಪ್ಪರಿಯವರು ಬಂದು ಸತ್ಕರಿಸಬೇಕಾಗಿ ವಿನಂತಿ. ಶ್ರೀ ಬಸವರಾಜ್ ಗೋಪಾಲ್ ಜಡಪಣ್ಣವರು. ನಮ್ಮ ಉಪ್ಪಾರಗಡ್ಡಿ ದೇವಾಂಗ ಸಮಾಜದ ವತಿಯಿಂದ ಮಾಲಾರ್ಪಣೆ ಮಾಡಬೇಕಾಗಿ ವಿನಂತಿ. ಶ್ರೀ ಆನಂದ್ ಗಣಪತಿ ಉಪ್ಪರಿ.
ಶ್ರೀ ಬಸವರಾಜ್ ಗೋಪಾಲ್ ಜಡಪಣ್ಣವರು. ಮುಂದೆ, ಮುಂದೆ. ಶ್ರೀ ಆನಂದ್ ಗಣಪತಿ ಉಪ್ರಿಯವರಿಂದ. ಶ್ರೀ ಬಸವರಾಜ್ ಶಂಕರಪ್ಪ ಹತ್ತಿಮರ ಇವರಿಗೆ ನಮ್ಮ ಸಮಾಜದ ನಿರ್ದೇಶಕರಾದ ಶ್ರೀ ಕೃಷ್ಣ ಚಂದ್ರಪ್ಪ ಹುಂಡಿ ಇವರು ಮಾಲಾರ್ಪಣೆ ಮಾಡಬೇಕಾಗಿ ವಿನಂತಿ. ಸಲಹೆಗಾರರು ಇವರು ನಮ್ಮ ವೇದಿಕೆಯ ಪ್ರಾಸ್ತಾವಿಕ ಭಾಷಣವನ್ನು ನಡೆಸಿಕೊಟ್ಟಂತ ಸನ್ಮಾನ್ಯ ಶ್ರೀ ಶಂಕರ್ ಮಾನಕಪ್ಪ ಬುಚುಡಿ ಅವರಿಗೆ ಶ್ರೀ ಮಂಜುನಾಥ್ ಕೇದಾರಪ್ಪ ನಂದಕೋಲ್ ಅವರು ಸತ್ಕರಿಸಬೇಕಾಗಿ ವಿನಂತಿ. ಶ್ರೀ ಶಂಕರ್ ಮಾನಕಪ್ಪ ಬುಚುಡಿ ಅವರಿಗೆ ನಮ್ಮ ಸಮಾಜದ ನಿರ್ದೇಶಕರಾದ ಶ್ರೀ ಮಂಜುನಾಥ್ ಕೇದಾರಪ್ಪ ನಂದಕೋಲ್ ಇವರು ಸತ್ಕರಿಸಬೇಕಾಗಿ ವಿನಂತಿ. ಇದು ಮೊಮೆಂಟೋ. ಧನ್ಯವಾದಗಳು ನಂದಕೋಲ್ ಅವರಿಗೆ. ಅದೇ ರೀತಿ ನಮ್ಮೆಲ್ಲರ ಹಿರಿಯರಾದಂಥ ಸುಮಾರು 50 ವರ್ಷಗಳಿಂದ ಈ ಸಮಾಜದ ಸೇವೆಯಲ್ಲಿ ತೊಡಗಿರತಕ್ಕಂಥ ಶ್ರೀ ನಿಂಗಪ್ಪನ ಯಡಿಯೂರಪ್ಪ ಕಾಮ್ಕರ್ ಇವರಿಗೂ ಸಹ ನಮ್ಮ ದೇವಾಂಗ ಸಮಾಜದ ವತಿಯಿಂದ, ತಮ್ಮೆಲ್ಲರ ವತಿಯಿಂದ ಸತ್ಕರಿಸಲು ಅಪ್ಪು ಭುಜಿಂಗ್ ಭಂಡಾರಿ ಅವರಿಗೆ ಆಮಂತ್ರಿಸುತ್ತೇನೆ. ಶ್ರೀ ಅಪ್ಪು ಭುಜಿಂಗ್ ಭಂಡಾರಿ ಅವರು ಶ್ರೀ ನಿಂಗಪ್ಪ ಕಾಮ್ಕರ್ ಅವರಿಗೆ ಸತ್ಕರಿಸಬೇಕಾಗಿ ವಿನಂತಿ. ಈ ಎಲ್ಲ ಸತ್ಕಾರವನ್ನು ನಡೆಸಿ ಕೊಟ್ಟಂತ ಎಲ್ಲ ನಮ್ಮ ಸಮಾಜದ ಬಾಂಧವರಿಗೆ ಧನ್ಯವಾದವನ್ನು ಅರ್ಪಿಸಿ.
ಎಲ್ಲ ಕಾರ್ಯಕರ್ತರಿಗೆ ಧನ್ಯವಾದವನ್ನು ಅರ್ಪಿಸಿ, ಮುಂದಿನ ಕಾರ್ಯಕ್ರಮ ನಮ್ಮ ಈ ವೇದಿಕೆಯಲ್ಲಿ ಆಸೀನರಾದಂಥ ಮುಖ್ಯ ಅತಿಥಿಗಳ ಭಾಷಣ. ಮೊಟ್ಟ ಮೊದಲಿಗೆ ನಮ್ಮ ಬನಶಂಕರಿ ದೇವಸ್ಥಾನ ಮರಗಾಮಗಲ್ಲಿ ಅಧ್ಯಕ್ಷರಾದಂಥ ಶ್ರೀ ಕಿಶೋರ್ ಬಡಗಾವಿಯವರು ಈ ವೇದಿಕೆಯ ಪರವಾಗಿ ನಮಗೊಂದು ಎರಡು ಮಾತುಗಳನ್ನು ಆಡಬೇಕಂತೇಳಿ ತಮ್ಮೆಲ್ಲರ ಪರವಾಗಿ ಕೇಳ್ಕೊತೀನಿ. ಶ್ರೀ ಕಿಶೋರ್ ಮಧುಕರ್ ಬಡಗಾವಿಯವರು ಬರಬೇಕಾಗಿ ವಿನಂತಿ.
ಎಲ್ಲರಿಗೂ ನಮಸ್ಕಾರ. ತಾಯಿ ಬನಶಂಕರಿಯ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾದಂಥ ಶ್ರೀ ಮನರಂಜನ ಪ್ರಣವ ಸ್ವರೂಪಿ ಗುರುಸಿದ್ಧ ಮಹಾಸ್ವಾಮಿಗಳ ಪಾದಾರವಿಂದಗಳಿಗೆ ನಮಸ್ಕರಿಸಿ, ವೇದಿಕೆ ಮೇಲೆ ಆಸೀನರಾದಂಥ ಸನ್ಮಾನ್ಯ ಅಧ್ಯಕ್ಷರೇ ಹಾಗೂ ಇಲ್ಲಿನ ವೇದಿಕೆ ಮೇಲೆ ಇದ್ದಂಥ ಖಾಸ್ಬಾ, ವಡಗಾಂವ್, ಭಾರತ್ ನಗರ್ ಎಲ್ಲ ಸಮಾಜದ ಅಧ್ಯಕ್ಷರುಗಳೇ, ತಾಯಂದಿರೇ ಹಾಗೂ ನೆರೆದಂಥ ಸಮಾಜದ ಬಾಂಧವರೇ, ಈ ಒಂದು ಅಭೂತಪೂರ್ವವಾದಂತಹ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದ ವೇದಿಕೆ ಮೇಲೆ ಅತಿಥಿ ಅಂತ ಕರೆದು ಸತ್ಕರಿಸಿದ್ದಕ್ಕಾಗಿ ಸಮಾಜದ ಎಲ್ಲ ಬಾಂಧವರಿಗೆ ನಾನು ಚಿರಋಣಿ ಅದೇನಿ. ಅದೇ ರೀತಿ ಈ ಒಂದು ವೇದಿಕೆ ಮೇಲೆ ಇದು ಬರೀ ಸಮಾಜಕ್ಕಷ್ಟ ಅವರು ಮಾಡ್ಕೋಬಹುದಿತ್ತು, ಆದ್ರ ಈ ಸಮಾಜದ ಒಂದು ಈ ಒಂದು ಐತಿಹಾಸಿಕ ಕಾರ್ಯಕ್ರಮಕ್ಕೆ ಎಲ್ಲ ಸಮಾಜದವರನ್ನ ಕರೆದ, ಎಲ್ಲ ಸಮಾಜಕ್ಕೂ ಒಂದು ಪ್ರಾಮುಖ್ಯತೆಯನ್ನು ಕೊಟ್ಟ, ಎಲ್ಲ ಸಮಾಜಕ್ಕೂ ಒಂದು ಮಾನ ಸನ್ಮಾನಗಳನ್ನು ಕೊಟ್ಟಿದ್ದಕ್ಕಾಗಿ ಅದಕ್ಕೂ ಅವ್ರನ್ನ ಎಲ್ಲರನ್ನೂ ಅಭಿನಂದಿಸಿ ಧನ್ಯವಾದಗಳನ್ನು ಹೇಳ್ತೀನಿ. ಈ ಒಂದು ಕಾರ್ಯಕ್ರಮ ನಮ್ಮ ಸಮಾಜ ಈ ಒಂದು 100 ವರ್ಷಗಳನ್ನ ದಾಟಿ ಈ ಒಂದು ಮೂರ್ತಿ ಪ್ರತಿಷ್ಠಾಪನೆ ಇವತ್ತಿಗೆ ಒಂದು 100 ವರ್ಷಗಳನ್ನ ದಾಟಿ 101 ವರ್ಷಕ್ಕೆ ಕಾಲಿಟ್ಟಿವಿ ನಾವು. ಆಗಿನ ನಮ್ಮ ಹಿರಿಯರ ಕಡೆ ಮುಂದಿಂದ ಅಂದ್ರೆ ಎಷ್ಟು ದೂರದೃಷ್ಟಿ ಇತ್ತಪ್ಪ, ಸಮಾಜನ ಹೆಂಗ ಒಂದುಗೂಡಿಸ್ಬೇಕು, ಹೆಂಗ ನಾವು ಒಕ್ಕಟ್ಟೆ ಎಲ್ಲ ಕೆಲಸ ಮಾಡಬೇಕು ಅಂತ ಹೇಳಿ ಅವ್ರು ಅವಾಗ ತೋರಿಸ್ಕೊಟ್ರು. ಆದ್ರೆ ಇವತ್ತಿನ ದಿವಸದೊಳಗ ಈ ಒಂದು ಒಕ್ಕಟ್ಟ ಕಡಿಮೆ ಆಗತೈತೆ ಅಂತ ಹೇಳಿ ನನಗೆ ಅನಿಸ್ತದೆ. ಯಾಕಪ್ಪ ಅಂತಂದ್ರ ಇವತ್ತು ನಾವು ನೋಡ್ತೇವೆ, ಈ ಒಂದು ನಮ್ಮ ಖಾಸ್ಬಾಗ್ ಉಪ್ಪಾರಗಲ್ಲಿ ಬನಶಂಕರಿ ದೇವಸ್ಥಾನ ಈ ಒಂದು ಇದ್ರಾಗ ಒಂದು ಅಮೂಲ್ಯವಾದ ರತ್ನಗಳನ್ನು ನಮ್ಮ ಶ್ರೀಯುತ ಶಂಕರ ಬುಚ್ಚಡಿ ಮಾಮಾವ್ರನ್ನ ಒಂದು ಅಮೂಲ್ಯವಾದ ರತ್ನ ಒಂದು ನಮ್ಮ ಸಮಾಜಕ್ಕೆ ಕೊಟ್ಟಿದ್ದೈತಿ. ಇದು ನಮ್ಮ ಕರ್ನಾಟಕ ರಾಜ್ಯದ ದೇವಾಂಗ ಸಮಾಜದವರು ಎಲ್ಲರೂ ನಾವು ನೆನೆಸ್ಬೇಕು. ಯಾಕಪ್ಪ ಅಂತಂದ್ರ ಸಮಾಜದ ಆಗು ಹೋಗುಗಳನ್ನ, ಸಮಾಜ ಯಾವಾಗಿಂದ ಬೆಳೆದಿದ್ದೈತಿ, ಯಾರಿಂದ ಬೆಳೀತು, ಹೆಂಗಾತು, ಇವು ಅವರು ಬಾಲಕೃಷ್ಣ ಮಲ್ಲಾರ್ ನಾಡ್ ಅಂತ ಹೇಳಿ ಪುಸ್ತಕ ಬರ್ದಾರ, ಅದ್ರಾಗ ಅವ್ರು ಅದನ್ನ ತೋರಿಸಿದರು. ಮುಂದೆ ದೇವಾಂಗ ಜನಾಂಗ ಅಂತ ಹೇಳಿ ಅದನ್ನೊಂದು ಪುಸ್ತಕ ಬರ್ದಾರ. ನಾವು ಓದಿದ್ವಿ ಎರಡು ಪುಸ್ತಕ ಅವರು, ಅದ್ರಾಗ ಅವರು ಡಿಟೇಲ್ ಆಗಿ ತೋರಿಸಿದಾರೆ. ಯಾಕಂದ್ರೆ ಒಂದು ಯಾವುದೋ ಸಮಾಜ ಬೆಳಿಬೇಕಾತಂದ್ರೆ ಈ ಮೊದಲು ಮುಸಲ್ಮಾನ ಅನ್ನೋದು ಒಂದು ಜಾತಿ ಇರಲಿಲ್ಲ, ಕ್ರಿಶ್ಚಿಯನ್ ಅನ್ನೋದು ಒಂದು ಜಾತಿ ಸುದ್ದ ಇರಲಿಲ್ಲ. ಯಾವಾಗ ಮೊಹಮ್ಮದ್ ಪೈಗಂಬರ್ ಹುಟ್ಟಿ ಸಮಾಜ ಸಂಘಟನೆ ಮಾಡಿದ ಅವಾಗ ಮುಸಲ್ಮಾನ ಅನ್ನೋದು ಬಂತು. ಅವ್ರು ಅದನ್ನ ಅದು ತಮ್ಮ ಪುಸ್ತಕ ಒಳಗೆ ಅದನ್ನ ಕಾಣಿಸಿದ್ದಾರೆ. ಅದೇ ರೀತಿ ಕ್ರಿಶ್ಚಿಯನ್ ಅನ್ನು. ಆದ್ರೆ ನಮ್ಮ ಜನಾಂಗ ಇದಕ್ಕಿಂತ ಪೂರ್ವದಲ್ಲೇನೆ ಇತ್ತು. ಇದಕ್ಕಿಂತ ಪೂರ್ವದಲ್ಲಿ ಇದ್ದರೂ ಸುಧಾ ನಮ್ಮಲ್ಲಿ ಇನ್ನೂ ಇವತ್ತಿನವರೆಗೂ ಸಂಘಟನೆ ಆಗಬೇಕು. ಈ ಒಂದು ಕಾರ್ಯಕ್ರಮದಾಗ ನಾವು ಫಗು ಹಳಕಟ್ಟಿ ಅವ್ರನ್ನೂ ನೆನೆಸ್ಬೇಕು, ಅದೇ ರೀತಿ ಬುಚುಡಿ ಅವ್ರನ್ನೂ ನೆನೆಸ್ಬೇಕು. ಸಮಾಜ ಸಂಘಟನೆ ಆಗಾಕ ಬುಚುಡಿ ಅವ್ರು ಭಾಳ ಪರಿಶ್ರಮ ಪಟ್ಟಿದಾರ. ಯಾಕಂದ್ರೆ ಇನ್ನೂ ಭಾಳ ಮುಂದೆ ಬರ್ಬೇಕಾಯ್ತು ನಮ್ದು. ಯಾಕಂದ್ರೆ ಇವತ್ತು ಒಂದು ಹಾಲು ಮತದ ಸಮಾಜ ಎಷ್ಟು ಮುಂದೆ ಹೋತು, ಅವ್ರು ಎಷ್ಟು ಮಂದಿ MLAಗಳು ಕೊಟ್ರು, ನಮ್ಮಲ್ಲಿ ಇನ್ನೂ ತನಕ ಆಗಾಗ್ತಾ ಇರಲಿಲ್ಲ. ನಮ್ಮಲ್ಲಿ ಸಂಘಟನೆ ಅನ್ನೋದು ಭಾಳ ಕೊರತೆ ಐತೆ ಅಂತೇಳಿ ನನಗೆ ಅನಿಸ್ತೈತಿ. ಮುಂದಿನ ದಿವಸದೊಳಗೆ ಇದೇ ರೀತಿ ಈ ಒಂದು ಕಾರ್ಯಕ್ರಮ ಏನಾಗೈತಿ, ಎಲ್ಲಾರು ಕರೆದು ಒಂದು ಇದನ್ನ ಮಾಡಿದ್ರೆ, ಒಂದು ಸತ್ಕಾರ ಮಾಡಿಸಿದ್ರೆ ಎಲ್ಲ ಜನ ಸಮಾಜದವ್ರನ್ನ ನಾವೆಲ್ಲರೂ ಕೂಡ ಒಂದು ಸಂಘಟನೆಯಾಗಿ ಒಂದು ಸಮಾಜಕ್ಕೆ ಒಳ್ಳೆಯ ಕೊಡುಗೆಗಳನ್ನು ಎಲ್ಲರೂ ಕೊಡೋಣ ಅಂತ ಹೇಳಿ ಆಶಿಸಿ ನಾನು ಎರಡು ಮಾತು ಮುಗಿಸ್ತೀನಿ.
ಧನ್ಯವಾದಗಳು ಶ್ರೀ ಕಿಶೋರ್ ಬಡಗಾವಿ ಅವರಿಗೆ. ಅದೇ ರೀತಿ ನಮ್ಮ ಶ್ರೀ ಬನಶಂಕರಿ ದೇವಸ್ಥಾನ ತೆಗ್ಗಿನಗಲ್ಲಿ ವಡಗಾವಿ ಈ ಅಧ್ಯಕ್ಷರಾದಂಥ ಶ್ರೀ ಸುರೇಶ್ ಕಿತ್ತೂರವರು ನಮ್ಮ ವೇದಿಕೆಯ ಪರವಾಗಿ ಎರಡು ಮಾತಾಡಬೇಕಾಗಿ ವಿನಂತಿ. ಶ್ರೀ ಸುರೇಶ್ ಕಿತ್ತೂರವರು. Hello, hello.
Banashankari ದೇವಿಗೆ ಪಾದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆಯ ಮೇಲೆ ಪರಮ ಪೂಜ್ಯ ಸ್ವಾಮಿಗಳಿಗೆ ನಮಸ್ಕರಿಸುತ್ತಾ ಹಾಗೂ ಎಲ್ಲ ಸಮಾಜದ ಅಧ್ಯಕ್ಷರಿಗೆ ನಮಸ್ಕರಿಸುತ್ತಾ ಹಾಗೂ ದೇವಾಂಗ ಕುಲ ಬಾಂಧವರಿಗೆ ನಮಸ್ಕರಿಸುತ್ತಾ, ಇವತ್ತಿನ ದಿವಸ ಶತಮಾನೋತ್ಸವದ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಆರು ಜನ ರತ್ನಗಳಿದ್ದು ನಮ್ಮ. ಆ ರತ್ನಗಳು ಇವತ್ತು ನಮ್ಮ ಜಾಗ ತಗೊಂಡ ನಮ್ಮ ಮಾಡಿಸ್ಕೊಟ್ರು. ಆದ್ರೆ ಈ ಜಾಗವನ್ನು ನಾವು ಏನು ಸಸಿ ನಟ್ಟಿದ್ರು, ಇವತ್ತು ಅದು ಬೆಳೆದು ಆಲದ ಮರ ಆಗಿದೆ. ಆ ಆಲದ ಮರ ಆಗ್ಲಿಕ್ಕೆ ಕಾರಣಪ್ಪ ಅಂತಂದ್ರೆ, ಈಗಾಗಲೇ ಶಂಕರ ಬುಚ್ಚಿಯವರು ಹೇಳ್ದಂಗೆ ನಮ್ಮಲ್ಲಿ ಯಾವುದೂ ಭೇದ ಭಾವಗಳಿಲ್ಲ, ಯಾವ ಹಟಗಾರ ಇಲ್ಲ, ದೇವಾಂಗ ಇಲ್ಲ, ಲಿಂಗಾಯತ ಇಲ್ಲ, ಯಾವುದೂ ಇಲ್ಲ. ನಾವು ಇವತ್ತು ಬೃಹತ್ ಪ್ರಮಾಣದಾಗ ನಾವು ಸಾಧಿಸಿದ್ವಿ. ಅದಕ್ಕೆ ಉದಾಹರಣೆಪ್ಪ ಅಂತಂದ್ರೆ, ಹಿಂದೆ ಕೇಶವರಾಯಣ ಅಂತ ಒಂದು ಕಂಪನಿ ಇತ್ತು. ಅದು ಯಾವಪ್ಪ ಅಂತಂದ್ರೆ ಚಮಕ ಬರ್ತಿತ್ತು. ಆ ಚಮಕದಲ್ಲಿ ಕೋಟಾ ಬರ್ತಿತ್ತು. ಆ ಕೋಟಾದಲ್ಲಿದ್ದಾಗ ಎಲ್ಲ ದೇವಸ್ಥಾನಗಳಿಗೆ ಅಮ್ಲೆ ಅಂತ ಹೇಳಿದ್ರು. ಅಮ್ಲೆ ಅವ್ರು ಏನ್ ಮಾಡ್ತಿದ್ರು, ಇವತ್ತ ಈ ನಿಮ್ಮ ದೇವಸ್ಥಾನಕ್ಕೆ ಕೋಟಾ ತಗೋರಿ, ಮುಂದಿನ ದೇವಸ್ಥಾನಕ್ಕೆ ಮತ್ತೊಂದು ಕೋಟಾ ತಗೋರಿ ಅಂತ ಕೆರೆ ಅವ್ರು ಮಾಡ್ತಾರೆ. ಅದೇ ಪ್ರಕಾರವಾಗಿ ಇವತ್ತ ನಾವು ಹಿಂದಿನ ಏನು ಚೇರ್ಮನ್ಗಳು ಇದ್ದಾರೆ, ಅವರು ಸಹಿತ ಇವತ್ತ ಈ ದೊಡ್ಡ ಬೃಹತ್ ಪ್ರಮಾಣದಲ್ಲಿ ಇವತ್ತ ದೇವಸ್ಥಾನ ಬೆಳೀಲಿಕ್ಕೆ ಕಾರಣ ಅದೇ ಆಗಿದ್ದಾರೆ. ಅದಲ್ಲದೆ ನಮ್ಮ ಸಮಾಜದ ಹಿರಿಯರು ಮತ್ತು ಟ್ರಸ್ಟಿಗಳು ಆಮೇಲೆ ಸದಸ್ಯರುಗಳು ಸಹಿತ ಇವತ್ತಿನ ದಿವಸ ನಮ್ಮಲ್ಲಿ ಯಾಕೆ ಎಷ್ಟು ಬೆಳೀತಪ್ಪ ಅಂತ ಹೇಳಲಿಕ್ಕೆ ಕಾರಣ ಅಂತಂದ್ರೆ, ಇವತ್ತು ನಾವು ಯಾವುದೋ ಒಂದು ಬಸ್ತಿಗೆ ಕಾರ್ಯಕ್ರಮ ಇರಲಿ, ಯಾಕಪ್ಪ ಅಂತಂದ್ರೆ ಇವತ್ತ ನಮ್ಮ ಸಮಾಜ ಬಡ ಸಮಾಜ, ಆ ಸಮಾಜದೊಳಗೆ ನಾವು ಇವತ್ತ ನಾವು ಬಸ್ತಿಗೆ ಹೋಗಿದ್ರೆ ಸಹಿತ ಅವ್ರ ಕಡೆ ಇಂತಿಷ್ಟು ರೊಕ್ಕ ಅಂತೇಳಿ ನಾವು ಅವ್ರ ಕಡೆ ಕಲೆಕ್ಷನ್ ಮಾಡ್ತಾರೆ. ಈ ಪ್ರಮಾಣದಲ್ಲಿ ನಾವು ಈ ದೇವಸ್ಥಾನವನ್ನು ಬೆಳೆಸಿದ್ವಿ ಅಂತೇಳಿ ಹೇಳಲಿಕ್ಕೆ ನಮಗೆ ಹೆಮ್ಮೆ ಅನಿಸ್ತದ. ಯಾಕಪ್ಪ ಅಂತಂದ್ರ ಇವತ್ತ ವಡಗಾಂವ್ ಮತ್ತು ಖಾಸ್ವಾ ಸಮಾಜ ಕೂಡ್ಕ್ಯಾರ ಸುಮಾರು 35,000 ಜನ ಐತ್ರಿ ನಾವು. ಆದ್ರ ಗುಡಿಗಳು ಬೇರೆ ಬೇರೆ ಅದಾವ ಅಲ್ಲಿ. ಯಾಕಂದ್ರೆ ಬಡ ಪ್ರಮಾಣದಲ್ಲಿ ಜನಸಂಖ್ಯೆ ಐತೆ ಅಂತೇಳಿ ಇವತ್ತಿನ ದಿವಸ ನಾವು ಬೇರೆ ಬೇರೆ ಮಾಡ್ಕೊಂಡಿದ್ದೆವು. ಮತ್ತ ಈಗ ನಮ್ಗ ಹಿಂದೆ ಆರು ಜನ ಇದ್ರಂತಂದ್ರ ಅದರಲ್ಲಿ ಪುಂಡ್ಲಿಕಪ್ಪ ವಾವುಕರ್ ಇರ್ಬೋದು, ಮಲ್ಲಪ್ಪಣ್ಣ ಬೆಡಗೇರಿ ಇರ್ಬೋದು, ದತ್ತ ಉರುಳಿ ಅವ್ರು ಇರ್ಬೋದು, ಮತ್ತು ಕಂಪನಿ ಮಾದೇವಪ್ಪ ಅವರು ಇರ್ಬೋದು. ಇವರೆಲ್ಲ ಏನು ಶ್ರಮ ಪಟ್ಟಿದಾರೋ ಆ ಶ್ರಮಕ್ಕ ಇವತ್ತ ಈ ಆಲದ ಆಗಿ ಬೆಳಿಲಿಕ್ಕೆ ಕಾರಣ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತೊಂದಪ್ಪ ಹೇಳ್ಬೇಕಂತಂದ್ರ ಇವತ್ತಿನ ದಿವಸ ಶಂಕರಮ್ಮ ಬುಜಡಿ ಅವರು, ಆಮೇಲೆ ಸಂಶೋಧಕರು, ಆಮೇಲೆ MP ಬಂಗುಡಿ ಅವರು ಇವ್ರ ಕಾರ್ಯವೈಖರತೆ ನೋಡಿ ಮತ್ತು ಬೋರ್ಡ್ ಆಫ್ ಡೈರೆಕ್ಟರ್ಗಳು ಅವರು ಏನು ನಿಸ್ವಾರ್ಥದಿಂದ ದುಡ್ತಾರೋ ಅದಕ್ಕೆಲ್ಲ ಈ ಗುಡಿ ಬೆಳಲಿಕ್ಕೆ ಕಾರಣ ಅಂತ ಹೇಳಿ ನಾನು ಯಾರು ಮಾತು ಕೊಡ್ತೇನೆ.
ಧನ್ಯವಾದಗಳು ಶ್ರೀ ಸನ್ಮಾನ್ಯ ಸುರೇಶ್ ಕಿತ್ತೂರು ಅವರಿಗೆ. ಈಗ ನಮ್ಮ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದಂಥ ಶ್ರೀ ಮಾರುತಿ ಪುಂಡ್ಲಿಕ್ ಬಂಗೋಡಿಯವರು ಅಧ್ಯಕ್ಷೀಯ ಭಾಷಣವನ್ನು ಮಾಡಬೇಕಂತ ವಿನಂತಿಸ್ಕೊತೀನಿ. ಶ್ರೀ ಮಾರುತಿ ಪುಂಡ್ಲಿಕ್ ಬಂಗೋಡಿಯವರು.
ಓಂ ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ, ನಮೋಸ್ತುತೆ, ನಮೋ. ಶ್ರೀ ಬನಶಂಕರಿ ಮಾತಾ ಕಿ ಜೈ. ಇವತ್ತಿನ ದಿವಸ ಒಂದು ಸಮಾರಂಭ ಅಂದ್ರೆ ಇದೊಂದು ಹಬ್ಬ. ಈ ಹಬ್ಬದಲ್ಲಿ ನಾವು ನೀವು ಎಲ್ಲರೂ ಕೂಡಿಕೊಂಡಿದ್ದು, ಈ ಸಮಾರಂಭಕ್ಕೆ ಬಂದಿರತಕ್ಕಂಥ ಪರಮ ಪೂಜ್ಯ ಶ್ರೀಗಳವರಿಗೆ ವಂದಿಸಿ ಹಾಗೂ ಈ ಎಲ್ಲ ಸಮಾಜದ ಬಂಧುಗಳು, ಅಧ್ಯಕ್ಷರಿಗೂ ನನ್ನ ನಮನಗಳು. ನಾವು ನನಗೇನು ಭಾಳ ಮಾತಾಡಕ್ಕೆ ಬರೋದಿಲ್ಲ, ಆದರೂ ಕೂಡ ಒಂದು ಎರಡು ಮಾತಾಡೋ ಅಂತ ಹೇಳಿದಾರೆ, ಅಷ್ಟೇ ಮಾಡ್ತೇನೆ. ಇವತ್ತಿಗೆ ನಮ್ಮ ದೇವಸ್ಥಾನದ 100 ವರ್ಷ ಚಾಲು ಇದೆ. ನಾಳೆ 17ನೇ ತಾರೀಕಿಗೆ ಮುಕ್ತ ಆಗ್ತದ. 18ಕ್ಕೂ 101 ವರ್ಷ ಆರಂಭ ಆಗ್ತದ. ಇಂಥ ಒಂದು ಕಾರ್ಯಕ್ರಮ ಮಾಡುವುದಕ್ಕೆ ದೀಡ್ ತಿಂಗಳಲ್ಲಿ ನಮ್ಮ ಸಮಾಜ ಬಾಂಧವರು, ನಮ್ಮ ಬೋರ್ಡಿನವರು, ನಮ್ಮ ಯುವಕ ಮಂಡಳಿಯವರು ಮತ್ತು ನಮ್ಮ ಕಾರ್ಯಕರ್ತರು ಎಲ್ಲರೂ ಸೇರಿಕೊಂಡು ಉತ್ಸಾಹದಿಂದ ಈ ಕಾರ್ಯಕ್ರಮವನ್ನು ನಡೆಸಿದ್ದಾರೆ. ಇವರು ಒಂದು ಭಾಳ ಶ್ರಮ ವಹಿಸಿ ಈ ಕಾರ್ಯಕ್ರಮ ನಡೆಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ.
ನಮ್ಮ ಸಮಾಜದ ಅಧ್ಯಕ್ಷರ ಶ್ರೀ MP ಬಂಗೋರಿಯವರ ಅಧ್ಯಕ್ಷದ ಭಾಷಣವನ್ನು ಅವರಿಗೆ ಧನ್ಯವಾದವನ್ನು ಅರ್ಪಿಸಿ, ಈಗ ಪರಮ ಪೂಜ್ಯ ಶ್ರೀ ಮನ್ನಿರಂಜನ ಪ್ರಣವ ಸ್ವರೂಪಿಗಳಾದ ಶ್ರೀ ಗುರುಸಿದ್ಧ ಸ್ವಾಮಿಗಳು ಕಾರಂಜಿ ಮಠ ಇವರ ಆಶೀರ್ವಚನ. ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ಅವರ ಆಶೀರ್ವಚನವನ್ನು ತಿಳ್ಕೋಬೇಕಾಗಿ ವಿನಂತಿ.